ಮೊದಲನೇ ಅಪರಾಧ ಯಾರು ಅತ್ಯಾಚಾರ ಮಾಡ್ದ, ಎರಡನೇದು ಘೋರವಾದ ಅಪರಾಧ ವಿಡಿಯೋ ಮಾಡ್ಕೊಂಡಿದ್ದು
ಹೌದು, ಅವನೇ.
ಮಾಡ್ಕೊಂಡ ಅದನ್ನು ಹಂಚಿದ್ದು ಘನಘೋರವಾದ ಅಪರಾಧ. ಆಮೇಲೆ ಅದು ರಾಜಕೀಯ ಉದ್ದೇಶ ಇಟ್ಕೊಂಡು ಹಂಚಿದ್ದಿದೆ, ಅದು ಹೀನ ಕೃತ್ಯ. ಅದು ಮೊದಲನೇ ದಿವಸದಿಂದ ನಾನು ಅದ್ರ ಬಗ್ಗೆ ತಳಮಳ ಮಾಡ್ತಾ ಇದ್ದೆ. ಮೊದಲನೇ ದಿವಸ ಇಪ್ಪತ್ತೆರಡನೇ ತಾರೀಕು ಹಂಚಿಕೆ ಆದ ದಿವಸ ಇಪ್ಪತ್ತ್ಮೂರನೇ ತಾರೀಕಿನ ಅಡಿಷನಲ್ ಎಸ್ ಪಿ ಎಸ್ ಪಿನ ಫೋನ್ ಮಾಡಿ ತಡೀರಿ ಅಟ್ಲೀಸ್ಟ್ ನಿಮಗೆ ಏನು ಮಾತಾಡಿದ್ರು ಅವರು ಅಂತಂದರೆ, ಇದನ್ನು ಇದು ಸುಮೋಟೋ ತಗೊಳಕ್ಕಾಗಲ್ಲ, ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಈ ಥರ ಮಾತಾಡ್ತಿದ್ರೆ ಹೊರತು ತಡೆಯುವಂಥ ಕೆಲಸ. ನಾ ಪ್ರೆಸ್ ಕಾನ್ಫರೆನ್ಸ್ ಕೂಡ ನಾನು ಹೇಳಿದೆ ನಿಮಗೆ ಇವತ್ತು, ಅಡಿಷನಲ್ ಎಸ್ ಪಿ ನನ್ನ ಹೇಳಿಕೆಯನ್ನು ಬೇಕಾದ್ರೆ ಕಂಪ್ಲೇಂಟ್ ಆಗ್ತಾವಳಿ ಅಂತ ಹೇಳಿದೆ, ಇನ್ನು ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ, ತಡೀರಿ, ಬೆಂಕಿ ಬಿದ್ದಿದೆ. ಇವತ್ತು ವಿದೇಶಕ್ಕೆ ನಿನ್ನೆ ಒಂದು ವಿಡಿಯೋದಲ್ಲಿ ಬರ್ತಾ ಇತ್ತು, ಅಮೇರಿಕದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ, ಅಮೇರಿಕದ ಭಾರತೀಯರ ನಡುವೆ ಇದು ಚರ್ಚೆ ಆಗ್ತಾ ಇದೆ. ಸಿ, ಲೈಂಗಿಕ ಕ್ರಿಯೆ ಅನ್ನುವಂಥದ್ದು ಅತ್ಯಂತ ಖಾಸಗಿ ಆದಂಥ ವಿಚಾರ, ಅದನ್ನು ರೆಕಾರ್ಡ್ ಮಾಡ್ಕೊಳ್ತಾನೆ ಪಾಪಿ. ಎಲ್ಲದರಲ್ಲೂ ಒಂದೇ ಥರ ಕಾಣ್ತಾ ಇದ್ದಾರೆ. ನೀವು ಅನೇಕ ವಿಡಿಯೋ ನೋಡಿದ್ರು, ಎಡಗೈ ಬಳಕೆ ಆಗುತ್ತೆ, ಬಲಗೈಯಲ್ಲಿ ಕ್ಯಾಮ್ರಾ ಇದೆ, ಒಂದೇ ಥರ. ಬಹುಪಾಲ್ ಬಹುಪಾಲ್ ಮಳೆಯರ ಹತ್ರ ನಡೀತಾರೆ, ಒಬ್ಬ ವ್ಯಕ್ತಿ ಇರೋದು ಗೊತ್ತಾಗ್ತದೆ, ಅದು ಹೈಟೆಕ್ ಕ್ಯಾಮ್ರಾ ಬಳಸ್ಕೊಂಡಿರುವಂಥದ್ದು. ನೀನು ರೆಕಾರ್ಡ್ ಮಾಡ್ಕೊಳ್ತೀಯ ನೀನು ಒಬ್ಬ ಖಾಸಗಿ ಬದುಕನ್ನು ಬೀದಿ ಪಾಲ್ ಮಾಡಿದ್ರೆ ಆ ಕುಮಾರಸ್ವಾಮಿ ಅಂತವ್ರಿಗೆ ಏನು ಸೆನ್ಸ್ ಸೆನ್ಸ್ ಇಲ್ವ ಅವ್ರಿಗೆ? ಎಂಥ ಎಂಥ ಘನಘೋರವಾದಂಥ ಅಪರಾಧ ಆಗಿದೆ ರೀ. ಜಗತ್ತಿನ ಇತಿಹಾಸದಲ್ಲಿ ಇಲ್ಲ, ನಡೆದಿಲ್ಲ ಈ ಥರದ್ದು. ಅವನು ಯಾವನೋ ದೇವರಾಜೇಗೌಡ ಬಡಿಕೋತ ಎರಡು ಸಾವಿರದ ಒಂಬೈನೂರ ಏಳು ನೋ ಅಷ್ಟು ಆಗಿಲ್ಲ ಅಂತ ನಮಗೂ ನಮ್ಗೆ ಅನಿಸ್ತಾ ಇದೆ. ಒಂದು ಕನಿಷ್ಠ ನೂರು ಜನ ಮಹಿಳೆಯರು ಕನಿಷ್ಠ ವಿಡಿಯೋ ಮಾಡ್ಕೊಳ್ಳೋದು ಜಗತ್ತಿನ ಇತಿಹಾಸ ನಾವು ನಾವು ನೋಡಿದ್ವೇನ್ರಿ? ನೂರಾರು ಮಹಿಳೆಯರ ಜೊತೆ ಲೈಂಗಿಕ ಸಂಬಂಧ ಮಾಡಿದಂಥ ಯಾರ್ಯಾರೋ ಇರ್ಬೋದು, ಯಾವ ಯಾರು ದೊಡ್ಡ ಇವರು ಅಂತಲ್ಲ, ಎಲ್ಲರೂ ಏನಾದ್ರು ದೌ ದೌರ್ಬಲ್ಯ ಇರ್ಬೋದು. ಆದರೆ ರೆಕಾರ್ಡ್ ಮಾಡ್ಕೊಳ್ಳೋಂಥದ್ದು ವಿಚಾರ ಇದೆಯಲ್ರಿ, ಅತ್ಯಂತ ಹೀನಾಯವಾದಂಥ ಕೆಲಸ ರೀ. ಮೂಲ ಕಾರಣಕ್ಕೆ ಅದು. ಆಮೇಲೆ ಇವತ್ತು ಮಾತಾಡ್ತಿದಾರಲ್ಲ, ಕಾರ್ತಿಕ್ ಹತ್ರ ಇತ್ತು, ದೇವರಾಜೇಗೌಡನ ಹತ್ರ ಇತ್ತು, ಏನು ಮಾಡ್ತಾ ಇದ್ರು? ಪೂಜೆ ಮಾಡ್ತಾ ಇದ್ರು ಅದನ್ನ. ಕಾರ್ತಿಕ್ ದೇವರಾಜೇಗೌಡಗೆ ಯಾಕೆ ಕೊಟ್ಟ? ಕೋಟಿ ಕೊಡ್ಲಿಕ್ಕೆ ಕೊಟ್ಟಿದ್ದನು, ಇಟ್ಕೊಂಡು ಕೂತ್ಕೊಂಡ, ಅವ್ನ ಪಕ್ಷದ ಮುಖಂಡರಿಗೆ ಬರ್ಕೊಂಡು ಕೂತ, ರಾಜಕೀಯ ಉದ್ದೇಶಕ್ಕೆ ಬಳಕೆ ಮಾಡ್ಕೊತಾನ ಅವನು. ಇವತ್ತು ಬಡ್ಡಿ ಮಗ ಬೇರೆ ಬೇರೆ ಮಾತಾಡ್ತಿದ್ದಾನೆ. ಅವನು ಜವಾಬ್ ಅವನಿಗೆ ಕೊಟ್ಟಿದ್ದು ಯಾಕೆ?
ಕೋರ್ಟಿಗೆ ಕೊಡುವಂತ.
ಕೋಟಿ ಕೊಡು ಅಂತ ಕೊಟ್ಟಿದ್ದು, ನೀನೇನು ಮಾಡ್ದೆ ಅದನ್ನು ಇಟ್ಕೊಂಡು ಇಷ್ಟು ದಿವಸ? ಅವನೇ ಹೇಳ್ತೇನೆ ಅಕ್ಟೋಬರ್ ತಿಂಗಳು ಕೊಟ್ಟಿರ್ಬೋದು ಅಂತೇಳಿ. ಇವತ್ತಿನ ತನಕ ಏನು ಮಾಡ್ತಿದ್ದೇನೇನು? ಎರಡನೇ ಅಪರಾಧಿ ಅವನೇ ದೇವರಾಜೇಗೌಡ. ಇಲ್ಲಿ ತನಕ ಕಾರ್ತಿಕ್ ವಿಚಾರಕ್ಕೆ ನಮಗೆ ಯಾಕೆ ಅಂತಂದ್ರೆ, ಕಾರ್ತಿಕ್ ಹಂಚಿದ ವಿಚಾರ ನಮಗೆ, ಅವನು ಹಂಚಿಕೆ ಮಾಡಿ ಅವನು ಅಪರಾಧಿ ಆಗ್ತಾನೆ. ಹಂಚಿಕೆ ಮಾಡಿದ ವಿಚಾರನ ದೇವರಾಜೇಗೌಡ ಹೇಳ್ಕೊಳ್ತಾ ಇದ್ದಾನೆ. ನಾನು ಅವ್ರಿಗೆ ಪತ್ರ ಬರ್ತಿದ್ದೆ, ಇವ್ರಿಗೆ ಪತ್ರ ಬರ್ತಿದ್ದೆ, ತೋರಿಸ್ದೆ, ಅಮಿತ್ ಶಾ ಅವ್ರಿಗೆ ಹೇಳಿದೆ, ಯಡಿಯೂರಪ್ಪನವ್ರಿಗೆ ಹೇಳಿದೆ, ಸಿ ಟಿ ರವಿಗೆ ತೋರಿಸ್ದೆ.
ಹಂಚಿಕೆ ಮಾಡಿದವನು ಮೊದಲನೇ ಅಪರಾಧಿ ದೇವರ ದೇವರಾಜೇಗೌಡ. ಕಾರ್ತಿಕ್ ವಿಚಾರ ನಮಗೆ ಗೊತ್ತಿಲ್ಲ. ಕಾರ್ತಿಕ್ ಅಪರಾಧ ಮಾಡಿದ್ರೆ ಖಂಡಿತ ಅವನ ವಿರುದ್ಧ ಕ್ರಮ ತಗೊಳ್ರಿ. ಡಿ ಕೆ ಶಿವಕುಮಾರ್ ಏನಾದರೂ ಪಾತ್ರ ವಹಿಸಿ ಅವನ ವಿರುದ್ಧನೂ ಕ್ರಮ ತಗೊಳ್ಳೇಬೇಕು. ಅದರಲ್ಲಿ ಏನು ನೋ ನೋ ಕಾಂಪ್ರಮೈಸ್. ಭಾಳ ಹೀನಾದ ಕೆಲಸ ರೀ ಇದು, ತಮಾಷೆ ವಿಚಾರ ಅಲ್ಲ. ನೂರಾರು ಹೆಣ್ಮಕ್ಳು ಇವತ್ತು ಯಾವ ಪರಿಸ್ಥಿತಿ ಬರ್ತಾ ಇದೆ, ಏನು ಹುಡುಗಾಟದ ವಿಚಾರ ಅಂತ ತಿಳ್ಕೊಂಡಿದ್ರು. ಅವ್ರ ಜೀವನ ಪರ್ಯಂತ ಅವ್ರ ಕುಟುಂಬ ಅವರು ಇರೋ ತನಕ ಶಾಶ್ವತವಾಗಿದ್ದು ಕಳಂಕ ಹೊತ್ಕೋಬೇಕಾದ ಸನ್ನಿವೇಶ ಬರ್ತಾರೆ. ಇದು ತಮ್ಮ ಅತ್ಯಂತ ಸೂಕ್ಷ್ಮವಾದಂಥ ವಿಚಾರ ಇದು.
ಮತ್ತು ಈ ವಿಚಾರದಲ್ಲಿ ಅವನು
ಇಪ್ಪತ್ನಾಲ್ಕನೇ ತಾರೀಕು ಪ್ರಚಾರ ಮಾಡಿದರು, ಇಪ್ಪತ್ತೆರಡನೇ ತಾರೀಕು ಬಿಡುಗಡೆ ಆಯಿತು ಅಧಿಕೃತ, ಇಪ್ಪತ್ತೊಂದರ ರಾತ್ರಿಯಿಂದ ಶುರು ಆಯಿತು ಅಂತ ಹೇಳ್ತಾರೆ. ಇಪ್ಪತ್ನಾಲ್ಕನೇ ತಾರೀಕು ಕೂಡ ವಿಡಿಯೋಗಳು ಬಿಡುಗಡೆ ಆದಮೇಲೆ ದೇವೇಗೌಡರು ಪ್ರಚಾರ ಮಾಡಿದ್ರು. ಹೌದಾ? ನಾನು ಸಂಪೂರ್ಣ ಗಮನಿಸ್ತಾ ಇದ್ದೀನಿ ಇದನ್ನ.
ಹಳೆ ಕೋಟಲ್ಲಿ ಮಾಡಿದರು.
ನಾನು ಜವಾಬ್ದಾರಿಯುತವಾದ ಮನುಷ್ಯ ಆದರೆ ಏನ್ರಿ ಇದು ಇಂಥ ವಿಷಯ ಆಗ್ತಾ ಇದೆ ಅಂತೇಳಿ ಒಂದು ಗಟ್ಟಿಯಾಗಿ ತಡೆಯೋ ವಿಚಾರ, ಅವ್ನು ಗೆಲ್ಲಿಸಂದ್ರೂ ಯೋಚನೆ,
ಗೆಲ್ಬೇಕು ಅವ್ರಿಗೆ ಒಟ್ಟಾರೆ.
ಗೆಲ್ಲಬೇಕಷ್ಟೇ ಅವನು.
ಗೆಲ್ಲೋ ಯೋಚನೆ. ಇಪ್ಪತ್ನಾಲ್ಕನೇ ತಾರೀಕು ಪ್ರಚಾರ ಮಾಡಿದಾರ್ರಿ, ಕೊನೆಯ ದಿನ ಪ್ರಚಾರಕ್ಕೆ ಅವಕಾಶ ಇದ್ದಿದ್ದ ದಿನ.
ಇಪ್ಪತ್ನಾಲ್ಕು.
ನಾನು ಅವ್ರು ಯಾರು ಬೇಜಾರು ಮಾಡ್ಕೊಂಡ್ರು ಪ್ರಚಾರ ಬಿಟ್ಟು ಹೋದ್ರು ಅಂತ ಕೇಳಿದ್ರು. ಓ ಭಾಳ ಅಟ್ಲೀಸ್ಟ್ ಅಷ್ಟಾದ್ರೂ ಒಂದು ಸೂಕ್ಷ್ಮತೆ ಇದೆ ಅಂತ ತಿಳ್ಕೊಂಡು ನೋಡಿದ್ರೆ ಮತ್ತೆ ಇಪ್ಪತ್ನಾಲ್ಕನೇ ತಾರೀಕು ಹಾಜರ್ರಿ. ಭುವನಹಳ್ಳಿಗೂ ಬಂದ್ರಂತೆ, ಅಲ್ಲಿಗೆ ಬಂದ್ರಂತೆ, ಇಲ್ಲಿಗೆ ಬಂದ್ರಂತೆ.
ಎಲ್ಲ ಕಡೆನೂ ಇದೆ.
ಇವರು ಪ್ರತಿಭಟನೆಗಳ ಬಗ್ಗೆ ಮಾತಾಡ್ತಿದಾರಲ್ಲ, ಇದೇ ಕುಮಾರಸ್ವಾಮಿಯವರು, ಜನಾರ್ದನ್ ರೆಡ್ಡಿಯವರು ಇತ್ತೀ ಇತ್ತೀಚೆಗೆ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಹಳ್ಳಿ, ಯಾವ್ದಪ್ಪ ಹಳ್ಳಿ ಅದು, ಧ್ವಜ ಕೆರಗೋಡ,
ಕೆರಗೋಡು.
ಅದು ಒಂದು ಜಿಲ್ಲೆ ಒಳಗಡೆ ಇತ್ಯರ್ಥ ಮಾಡಬಹುದಾದಂಥ ಒಂದು ಸಣ್ಣ ಪಂಚಾಯತ್ ಒಳಗಡೆ ಇತ್ಯರ್ಥ ಮಾಡೋದು ಒಂದು ಇಶ್ಯೂ ಇಡೀ ರಾಜ್ಯಾದ್ಯಂತ ಇಶ್ಯೂ ಮಾಡಿದ್ರು.
ಬೆಂಕಿ ಹಚ್ಚಿದ್ರು. ಎಲ್ರಿಗೂ ಕೇಸರಿ ಬಟ್ಟೆ ಹಾಕಿಸಿ.
ಇದು ಮಿಸ್ಟರ್ ಕುಮಾರಸ್ವಾಮಿ ಕುಮಾರಸ್ವಾಮಿ ಹೋಗಿದ್ರಲ್ಲ, ಜನಾರ್ದನ್ ರೆಡ್ಡಿ ಅವ್ರು ಹೋಗಿದ್ರಲ್ಲ, ಹಾಂ ಏನದು ಇಶ್ಯೂ ಅದು?
ಅವ್ರ ಮನೆ ಹಚ್ಕೊಂಡು.
ನಾನು ಇವನ್ ಬಿ ಜೆ ಪಿ ಕಾಲಕ್ಕೆ ಇಲ್ಲಿಗೆ ಏ ಏನ್ರಯ್ಯ ಇದು ಇಶ್ಯೂ, ಧ್ವಜ ಮೆರವಣಿಗೆ ಏನು ಏನ್ರಿ ಅದು ದೊಡ್ಡ ವಿಚಾರ ಅನ್ರಿ.
ಸಣ್ಣದು ಮೈನ್ಯೂಟ್ ಪ್ರಾಬ್ಲಮ್ ಅದು.
ಓ ಗ್ರಾಮ ಪಂಚಾಯತಿ ಒಳಗಡೆ ಮ್ಯಾಕ್ಸಿಮಮ್ ಅಂದರೆ ಡಿ ಸಿ ಎಸ್ ಪಿ ಕೂತ್ಕೊಂಡು ಬಗೆಹರಿಸ್ಬೋದು ಅಂತ ಇಶ್ಯೂ ಅಪ್ಪ. ಎಲ್ಲಿ ಧ್ವಜ ಹಾರಿಸ್ಬೇಕು ಅನ್ನೋದು ವಿಚಾರ. ಅದು ರಾಜ್ಯದ ಇಶ್ಯೂನಾ? ಇದು ಇಂಟರ್ನ್ಯಾಷನಲ್ ಇಶ್ಯೂ. ಇದ್ರ ಬಗ್ಗೆ ಮಾತಾಡಬೇಡಿ, ಪ್ರತಿಭಟನೆ ಮಾಡಬೇಡಿ.
ಸರಿ.
ಇವರು ಧ್ವಜದ ಬಗ್ಗೆ ಪ್ರತಿಭಟನೆ ಮಾಡಬೇಕು.